ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮೆನಪ್ಟಾಗೆ ಶಿರಚ್ಛೇದನ ಆಗಿರುತ್ತೆ. ಅವನ ರುಂಡ ಮುಂಡಗಳ ಭಾಗಗಳನ್ನು ತಗೊಂಡು ಈ ಬಟ, ಔಟ, ಬೆಕ್, ಮೆನ್ನ ಎಲ್ಲರೂ ಸೇರ್ಕೊಂಡು ಅದನ್ನು ದೋಣಿಗೆ ಸಾಗಿಸಿ ಅಲ್ಲಿಂದ ನೀರಾನೆ ಪ್ರಾಂತ್ಯದ ಕಡೆಗೆ ಹೊರಡ್ತಾರೆ. ಹೊರಟು ಒಂದು ಕಡೆ ಬಂದಾಗ, ಅಂದರೆ ಸ್ವಲ್ಪ ಬೆಳಕು ಹರಿಯೋಕ್ಕೆ ಮುಂಚೆನೇನೆ ಮೆನ್ನ ಹೇಳ್ತಾನೆ, ಶವಕ್ಕೆ ಶವಸ್ನಾನ ಆಗಬೇಕು ಅಂತ ಹೇಳಿ. ಹಾಗಾಗಿ ಅಲ್ಲೂ ಇದ್ದ ಒಂದು ದಡದ ಕಡೆಗೆ ಅದನ್ನ ತಗೊಂಡು ಬರ್ತಾರೆ. ಬಂದು ಅದಕ್ಕೆ ಮುಂಡವನ್ನ ರುಂಡವನ್ನ ಸೇರಿಸಿ ಒಂದು ಸೆಣಬಿನ ದಾರದಿಂದ ಬಿಗಿತಾರೆ. ಈಗ ಅದೇ ಪ್ರಶಾಂತವಾದ ಮೆನಪ್ಟಾನ ಮುಖಮುದ್ರೆ ಕಾಣುತ್ತೆ. ಎಲ್ಲರಿಗೂ ದುಃಖ ಹೆಚ್ಚಾಗುತ್ತೆ, ಎಲ್ಲರೂ ಅಳ್ತಾ ಇರ್ತಾರೆ. ಮೆನ್ನ ಕೂಡ ಕಣ್ಣೀರು ಸುರಿಸ್ತಾ ಇರ್ತಾನೆ. ಮೂಗಿಂದ ಹರಿತಿದ್ದದನ್ನು ಕೂಡ ಒರೆಸಿ ಎಸೀತಾ ಅವನು ಹೇಳ್ತಾನೆ, ಸತ್ತವನ ಹೆಸರು ಹೇಳ್ತಾ ಎಲ್ಲರೂ ಹತ್ತು ಬಿಡಿ, ಅದರಿಂದ ಅವನಿಗೂ ಒಳ್ಳೇದು ನಮಗೂ ಒಳ್ಳೇದು ಅಂತ ಹೇಳಿದಾಗ ಅಲ್ಲಿದ್ದವರಲ್ಲಿ ಎಲ್ಲರೂ ಓ ಮೆನೆಪ್ಟ ಓ ಮೆನೆಪ್ಟ ಅಂತಾರೆ. ಉಳಿದವರು ಅದನ್ನ ಪುನರುಚ್ಚರಣೆ ಮಾಡ್ತಾರೆ. ಮೆನ್ನ ಹೇಳ್ತಾನೆ, ಓ ವಸೈರಿಸ್ ಓ ವಸೈರಿಸ್ ಅಂತ. ಶೋಕದ ಧ್ವನಿಯಲ್ಲಿ ಜನರೆಲ್ಲರೂ ಮತ್ತೆ ಓ ವಸೈರಿಸ್ ಓ ವಸೈರಿಸ್ ಅಂತಾರೆ. ಮತ್ತೆ ಮತ್ತೆ ಅದೇ ನಾಮೋಚ್ಚರಣ ಮಾಡ್ತಾರೆ. ಅವರಿಗೆ ಅಲ್ಲಿವರೆಗೂ ಇದ್ದಂತಹ ದುಃಖದ ಅನುಭವ ಸ್ವಲ್ಪ ಕಮ್ಮಿ ಆಗುತ್ತೆ. ಎದೆ ಮೇಲೆ ಒಂದು ರೀತಿಯ ಭಾರದ ಅನುಭವ ಇದ್ರೂ ಕೂಡ ನಿರಾತಂಕವಾಗಿ ಕಂಬನಿ ಹರಿದ ಮೇಲೆ ಎಲ್ಲರಿಗೂ ಸಮಾಧಾನ ಆಗತ್ತೆ. ರಾಮರಿಪ್ಟಾನ ತುಟಿಗಳು ಕೂಡ ಚಲಿಸುತ್ತೆ, ಆದರೆ ಅವನ ಕಣ್ಣುಗಳು ಒದ್ದೆ ಆಗೋದಿಲ್ಲ. ಅಯ್ಯೋ, ಈ ಹುಡುಗ ಹೀಗಿರಬಾರ್ದು, ಅಳಬೇಕು ಅಳಬೇಕು ಅಂತ ಭಟಾನ ಮನಸ್ಸು ಕೂಡ ಗೋಳಾಡುತ್ತೆ. ಆನಂತರ ಮೆನಪ್ಟಾನ ಶವವನ್ನ ಎತ್ಕೊಂಡು ದೋಣಿಯಲ್ಲಿ ಮಲಗಿಸ್ತಾರೆ. ಬಟ ಬಟ್ಟೆಯನ್ನು ಕತ್ತಿನವರೆಗೂ ಹೊದಿಸ್ತಾನೆ. ಪುಟ್ಟದೊಂದು ಮಡಕೆಯಲ್ಲಿ ಕೆಂಡಗಳನ್ನು ಇರಿಸಿ ಅಹೂರ ದೋಣಿ ಒಳಗಡೆಗೆ ತಂದು ಅದಕ್ಕೊಂದಿಷ್ಟು ಧೂಪದ ಪುಡಿಯನ್ನು ಸುರಿದು ಶವದ ಪಾದದ ಹತ್ರ ಇಡ್ತಾಳೆ. ಸುಗಂಧದ ಧೂಮ ಅಲೆ ಅಲೆಯಾಗಿ ಮೇಲೇಳುತ್ತೆ. ಸಂಗಡಿಗರುಗಳೆಲ್ಲ ದೋಣಿಯನ್ನು ಹತ್ತಾರೆ. ಕ್ನೆಮ್ ಹೋಟೆಪ್ ಇಲ್ಲಿದ್ದಿದ್ರೆ ಶಿಸ್ತು ಶಿಸ್ತು ಅಂತಿದ್ದ ಅಂತ ಭಟ ಅನ್ಕೊಳ್ತಾನೆ. ಶವದ ಸುತ್ತಲೂ ಮೆನ್ನನ ಚಲನೆಗೋಸ್ಕರ ಜಾಗ ಬಿಟ್ಟು ಅಲ್ಲಿದ್ದವರೆಲ್ಲರೂ ವ್ಯವಸ್ಥಿತವಾಗಿ ದೂರ ಕೂತ್ಕೊಂತಾರೆ. ಅಷ್ಟೊತ್ತಿಗೆ ಮೂಡಣ ದಿಕ್ಕಲ್ಲಿ ಕೆಂಪು ಹೆಚ್ಚಾಗ್ತಾ ಬರುತ್ತೆ. ದೋಣಿ ನಡು ನೀರಿಗೆ ಬರುತ್ತೆ. ರಾ ಉದಯಿಸ್ತಾನೆ ಅಷ್ಟೊತ್ತಿಗೆ. ಉಳಿದ ಎಲ್ಲರ ಜೊತೆಗೂ ಕೂಡ ತಾನು ತಲೆ ಬಾಗಿಸಿ ಮೆನ್ನ ಸೂರ್ಯನಿಗೆ ನಮಸ್ಕಾರ ಮಾಡ್ತಾನೆ. ಆನಂತರ ಹಾಡ್ತಾನೆ, ರಾ ನಮೋ ಒಸೈರಿಸ್ನ ಪಿತೃ ನಮೋ, ದಿವ್ಯ ಪ್ರಭೆಯೇ ನಮೋ ನಮೋ ನಿನಗೆ ನಮೋ ನಮೋ ಅಂತ. ಹಿಂದಿನ ದಿವಸ ಮಧ್ಯಾಹ್ನ ಆದ ನಂತರ ಯಾರೂ ಊಟ ಮಾಡಿರೋದಿಲ್ಲ. ಇವತ್ತು ಕೂಡ ಯಾರಿಗೂ ಆ ಯೋಚನೆನೇ ಇರೋದಿಲ್ಲ. ಆದರೆ ಅಹೂರಳ ಮಗು ಮಾತ್ರ ಹಸಿವಿನಿಂದ ಅಳಕ್ ಶುರು ಮಾಡುತ್ತೆ. ಭಟ ಹೇಳ್ತಾನೆ, ಅದಕ್ಕೇನಾದ್ರೂ ಕೊಡು ತಂಗಿ ಅಂತ ಹೇಳ್ತಾನೆ. ಆಗ ಭಟನ್ಗೆ ನೆನಪಿರುತ್ತೆ, ಅಬ್ಡು ಯಾತ್ರೆ ವೇಳೆ ಆ ಮಗು ಅತ್ತಾಗ ಅಹೂರ ಮೊಲೆ ಉಡಿಸಿರ್ತಾಳೆ. ಈಗ ಪುಟ್ಟ ಪುಟ್ಟ ಹಲ್ಲುಗಳಲ್ಲಿ ಆ ಮಗು ರೊಟ್ಟಿ ಕಡಿದು ತಿನ್ನಕ್ಕೆ ಶುರು ಮಾಡುತ್ತೆ. ಸ್ವಲ್ಪ ಅಳಕಿನಿಂದಲೇ ಅಹೂರ ರಾಮಿರಿಪ್ಟನನ್ನ ಕೇಳ್ತಾಳೆ, ಮಗು ಏನಾದ್ರೂ ತಿಂತೀಯಪ್ಪ ಅಂದಾಗ ರಾಮಿರಿ ತಲೆ ಅಲ್ಲಾಡಿಸಿ ಎಡೆ ಮಾಡಿಕೊಂಡು ಶವವನ್ನು ಸಮೀಪಿಸಿ ಅದರ ಕಾಲ್ಬುಡದಲ್ಲಿ ಕೂತ್ಕೊಂತಾನೆ. ಅಪ್ಪನ ಮುಖವನ್ನೇ ಅವನು ನೋಡ್ತಾ ಕೂತಿರ್ತಾನೆ. ತುಂಬಿಕೊಂಡ ಹಾಯಿ ವೇಗದ ಚಲನೆ. ಪ್ರಶಾಂತ ನದಿಗೂ ಕೂಡ ಈಗ ಜಾಗೃತ ಅವಸ್ಥೆ ಪ್ರಾರಂಭ ಆಗಿರುತ್ತೆ. ಹಾರ್ತಿರೋ ಹಕ್ಕಿಗಳಿರುತ್ತೆ. ನದಿಯ ಅಂಚುಗಳಲ್ಲಿ ಪೈಪರಸ್ ಗಿಡದ ನಡುವೆ ಕಲರವ ಆರಂಭಿಸಿರುತ್ತವೆ ಕಾಡು ಬಾತುಕೋಳಿಗಳು. ಒದ್ದೆಯಾಗಿದ್ದ ಮೆನ್ನನ ಮೈ ಆರಕ್ಕೆ ಪ್ರಾರಂಭ ಆಗಿರುತ್ತೆ. ಹನಿಗಳು ಅಲ್ಲಲ್ಲಿ ಧಾರೆಗಟ್ಟಿ ಕೆಳಗಿಳಿತಾ ಇರುತ್ತವೆ. ಗುಣಗುಣಿಸೋ ದನಿಯಿಂದ ಮೆನ್ನ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಎಲ್ಲರ ದೃಷ್ಟಿನೂ ಆತನ ಕಡೆಗೆ ಇರುತ್ತೆ. ತನ್ನ ಬಾಯಿ ಒಳಗಿಂದ ಏನ್ ಬರ್ತಾ ಇದೆ ಅಂತ ಮೆನ್ನನ್ಗೆ ತಿಳಿದು, ಅವು ನಿರ್ದಿಷ್ಟ ಪದಗಳು ಅಲ್ಲ, ಯಾವುದೋ ಒಂದು ರಾಗ. ಅದನ್ನು ಕಡಿಕಡಿದು ಜಗಜಗದು ಅವನು ನುಂಗ್ತಾ ಇರ್ತಾನೆ. ಚಳಿ ಮೈಗೆ ಅಡರದ ಹಾಗೆ ಹಲ್ಲುಗಳು ಕಟಕಟ ಅಂತಿರುತ್ತವೆ. ಮನಸ್ಸಿನ ಯಾತನೆ ಕೂಡ ಅವನ ಮುರಿದ ಹಲ್ಲುಗಳ ತೂತಿನೆಡೆಗಳಿಂದ ದುಃಖದ ಧ್ವನಿ ತರ ಕೇಳಿಸ್ತಾ ಇರುತ್ತೆ. ಬಂಧುಗಳೇ ಕೇಳಿ ಅಂತಾನೆ. ಬಟ ಬೆಚ್ಚ ಬಿದ್ದು ನೋಡ್ತಾನೆ. ಮೆನ್ನ ಸುಸ್ಪಷ್ಟವಾಗಿ ಹೇಳ್ತಾ ಇರ್ತಾನೆ. ಎಲ್ಲರೂ ತನ್ನ ಕಡೆ ತಿರುಗಿದ್ದನ್ನ ನೋಡಿ ಮೆನ್ನ ಗಮನಿಸ್ತಾನೆ. ಆಮೇಲೆ ಹೇಳಿಸ್ತಾನೆ, ಈಗ ನಾನು ಮೆನ್ನ, ಸಾಮಾನ್ಯ ದೇವಸೇವಕ ಮೆನ್ನ. ನಾನು ಒಂದು ಹಾಡು ಹೇಳ್ತೀನಿ, ಸಾವಿನ ಹಾಡಿದು, ಬಹಳ ಹಳೇದು, ಕೇಳಿ ಅಂತ ಹೇಳ್ತಾನೆ. ಮುಂದೆಲ್ಲ ಅಲ್ಲಿ ಮೌನ ಇರುತ್ತೆ. ಮೆನ್ನ ದೋಣಿ ಅಂಚಿನ ಮೇಲೆ ಕೂತ್ಕೊಂತಾನೆ. ಕಣ್ಣಾಲೆಗಳು ವರ್ತುಲವಾಗಿ ನಾಲ್ಕಾರು ಬಾರಿ ಚಲಿಸುತ್ತವೆ. ಆ ನಂತರ ಮೆನಪ್ಟಾನ ಶವದ ಮುಖದ ಮೇಲೆ ಅವು ನಿಲ್ಲುತ್ತವೆ. ಬಾಯಿ ತೆರ್ಕೊಂಡು ಅವನು ಸ್ವರ ಹೊರಡಿಸ್ತಾನೆ. ಸಾವು ನನ್ನ ಮುಂದಿದೆ ಇವತ್ತು, ಸಾಂಬ್ರಾಣಿ ಸೂಸೋ ಸುವಾಸನೆ ಹಾಗೆ, ಬಿರುಗಾಳಿ ದಿನ ಬೆಳಗಿನ ಹಾಯಿಯ ಕೆಳಗೆ ಕೂತವನಂತೆ. ಸಾವು ನನ್ನ ಮುಂದಿದೆ ಇವತ್ತು, ತಾವ್ರೆ ಹೂಗಳ ಪರಿಮಳದಂತೆ. ಸಾವು ನನ್ನ ಮುಂದಿದೆ ಇಂದು, ಬಹುಜನರ ತುಳಿದ ದಾರಿಯಂತೆ ಅಂತ ಈ ಥರ ಏನೋ ಹಾಡ್ತಾ ಇರ್ತಾನೆ. ಮೆದು ಮಣ್ಣಿನಲ್ಲಿ ಬೀಜ ಮೊಳಕೆ ಒಡೆದ ಅನುಭವ ಆಗುವಂತಹ ಅನುಭವ ಆ ಹಾಡಿನಿಂದ ಆಗತ್ತೆ. ಅಂದ್ರೆ ಸಾವು ಭೀಕರ ಅಲ್ಲ, ಅದರ ಮುಂದೆ ಅಧೀರರಾಗೋದು ಅನಗತ್ಯ ಅನ್ನೋದು ಮೆನ್ನನ ಹಾಡು ಕೇಳ್ತಿದ್ದವ್ರಿಗೆ ಅನ್ಸುತ್ತೆ. ಅವನು ತನ್ನ ಹಾಡನ್ನ ಮುಂದುವರಿಸ್ತಾನೆ. ಸಾವು ನನ್ನ ಮುಂದಿದೆ, ಆಕಾಶದಲ್ಲಿ ಮೋಡಗಳು ಚದುರುತ್ತಲ್ಲ ಆ ಥರ ಸಾವು ನನ್ನ ಮುಂದಿದೆ ಇವತ್ತು, ಹಲವು ವರ್ಷಗಳ ಬಂದಿ ಮನೆಗಾಗಿ ಹಂಬಲಿಸಿ ಕಣ್ಣೀರು ಸುರಿಸಿದ ಹಾಗೆ ಅಂತ ಹೇಳ್ತಾ ಇರ್ತಾನೆ. ಇವದನ್ನೆಲ್ಲ ಕೇಳಿಸ್ಕೊಂಡು ಭಟ ಯೋಚನೆ ಮಾಡ್ತಾ ಇರ್ತಾನೆ. ಅಣ್ಣನ ಸಾವು ಬಿಡುಗಡೆ ಅಲ್ಲ, ಘೋರ ಪಾತಕ. ಆದ್ರೂ ಕೂಡ ಸಾವಿನ ಎದುರು ನಾವ್ಯಾರು ಹತಾಶರಾಗಬಾರ್ದು ಅನ್ಕೊಳ್ತಾನೆ.
ಮುಕ್ತಾಯಗೊಳಿಸ್ತಾ ಕ್ರಮಶಃ ಕುಗ್ತಾ ಹೋಗಿದ್ದ ಧ್ವನಿಯಲ್ಲಿ ಮೆನ್ನ ಹಾಡ್ತಾ ಇರ್ತಾನೆ. ಸಾವು ನನ್ನ ಮುಂದಿದೆ ಇಂದು, ಸಾವು ನನ್ನ ಮುಂದಿದೆ ಇಂದು ಅಂತ. ತಲೆ ಬಗ್ಗಿಸ್ಕೊಂಡು ತಂದೆ ಪಾದಗಳನ್ನೇ ನೋಡ್ತಾ ಕೂತಿದ್ದ ರಾಮರಿಪ್ಟ ಕಡೆಗೆ ಭಟ ನೋಡ್ತಾನೆ. ಹುಡುಗನ ಕಣ್ಣುಗಳು ಎಲ್ಲೋ ಸ್ವಲ್ಪ ತೇವ ಆಗಿದ್ಯಾ ಅನ್ಸುತ್ತೆ. ಮೆನ್ನನ ಹಾಡಿನ ಪ್ರಭಾವ ಇರಬಹುದು, ಇದು ಸಾಲದು, ಗೊಳೋ ಅಂತ ಅವನು ಅಳಬೇಕು ಅಂತ ಭಟ ಅನ್ಕೊಳ್ತಾನೆ. ಮತ್ತೆ ಸ್ವಲ್ಪ ಹೊತ್ತು ಮೆನ್ನ ಏನೋ ರಾಗಗಳನ್ನ ಕುರುಕ್ತಾನೆ. ಅಷ್ಟೊತ್ತಿಗೆ ದಿಗಂತದಲ್ಲಿ ಒಂದು ಮೊಳ ಮೇಲಕ್ಕೆ ರಾನ ಭವ್ಯ ರೂಪ ಬಂದಿರುತ್ತೆ. ಆ ಪ್ರಭೆಗೆ ಬೆನ್ನು ಮಾಡಿ ಮೆನ್ನ ಕೂತ್ಕೊಂಡಿರ್ತಾನೆ. ಮೆಂಫಿಸ್ ಅನ್ನ ತಲುಪಿದ ಕ್ಷಣದಿಂದ ಈ ಬೆಳಗಿನವರೆಗೂ ಈ ಜನರ ಪಾಲಿಗೆ ದೊರೆತಿರೋದು ಕ್ರೂರವಾದ ಅನುಭವ, ಅದು ಎಂದು ಮರೆಯುವಂಥದ್ದಲ್ಲ. ಆದ್ರೆ ಮೆನ್ನ ಅವ್ರ ಪಾಲಿಗೆ ಮರಳುಗಾಡಲ್ಲಿ ದೊರೆತಂತಹ ಒಂದು ನೀರಿನ ಸೆಲೆ ತರ ಇದ್ದ. ಅವನ ಧ್ವನಿ ಅವ್ರಿಗೆಲ್ಲರಿಗೂ ಕೇಳಿಸುತ್ತೆ. ಮಹಾನ್ ಜೀವಗಳಿಗೆ ಸಾವು ಅನ್ನೋದೇ ಇರೋದಿಲ್ಲ. ಇಲ್ಲೂ ಉಸಿರು ನಿಂತ ಮೇಲೂ ಕೂಡ ಅವರು 3 ವರ್ಷ ಅಥವಾ 3000 ವರ್ಷ ಅವರು ಬಾಳ್ತಾರೆ. ಗೋರಿ ಒಳಗಡೆಯಿಂದ ಚೇತನ ಹೊರಗಡೆಗೆ ಬಂದು ಹಾರಾಡ್ತಾ ತಿರುಗಾಡ್ತಾ ಇರುತ್ತೆ. ತಾನು ಕೈಕೊಂಡಿದ್ದ ಮಹತ್ ಕಾರ್ಯವನ್ನ ಮುಂದುವರ್ಸೋಕೋಸ್ಕರನೇ ಅದು ಮತ್ತು ದುಡಿತಾ ಇರುತ್ತೆ. ನೀರಾನೆ ಪ್ರಾಂತ್ಯದ ನಾಯಕರಾದ ನಮ್ಮ ಮೆನಪ್ಟ ಅವ್ರದ್ದು ಅಂತಹ ಮಹಾನ್ ಜೀವ, ಅವರು ಮರುಹುಟ್ಟು ಪಡೀತಾರೆ ಅಂತ ಮೆನ್ನ ಹೇಳ್ತಾ ಇರ್ತಾನೆ. ಬಟಾನ ಗುಂಡಿಗೆ ಡವಡವ ಅನ್ಸುತ್ತೆ. ಹೊಸ ಉಸಿರನ್ನ ಬರಮಾಡ್ಕೊಳ್ತಾ ಅವನ ಶ್ವಾಸಕೋಶಗಳು ಹಿಗ್ಗತ್ತೆ. ಇದಲ್ವಾ ಎಲ್ಲರ ಬಯಕೆ, ಎಲ್ಲರ ನಿರೀಕ್ಷೆ, ಅಣ್ಣ ಮತ್ತೆ ಬರಬೇಕು ಅಂತ ಅನ್ಕೊಳ್ತಾನೆ. ಧೂಪದ ಪಾತ್ರೆಗೆ ಇನ್ನೊಂದಿಷ್ಟು ಪುಡಿ ಹಾಕು ರಾಮೇರಿ ಅಂತ ಹುರ ಹೇಳ್ತಾಳೆ. ಅಷ್ಟು ಮಾಡಿ ರಾಮೇರಿ ಔಟ ಕೊಟ್ಟ ಒಂದು ಕಡ್ಡಿಯಿಂದ ಕೆಂಡವನ್ನ ಕೆದಕ್ತಾನೆ. ಧೂಮ ಮತ್ತೆ ಕಾಣಿಸ್ಕೊಂಡು ಅಲ್ಲೆಲ್ಲ ಸುವಾಸನೆ ಹರಡಕ್ಕೆ ಶುರು ಆಗತ್ತೆ. ಮೆನ್ನ ಮುಂದುವರಿಸ್ತಾನೆ. ಶವಲೇಪನ ಅನ್ನೋದು ಮರುಹುಟ್ಟಿಗೆ ಮಾಡೋ ಸಿದ್ಧತೆ. ಪೆರೋ ಅಥವಾ ಮಹಾ ಅರ್ಚಕರು ಅಥವಾ ಅಮಾತ್ಯರು ಯಾರಾದರೂ ಸತ್ರೆ ಮೂಗಿಗೆ ಕಬ್ಬಿಣದ ಕೊಂಡಿ ಹಾಕಿ ಮೆದುಳು ಹೊರಗಿಳಿಬೇಕು, ಕರುಳನ್ನು ತೆಗೆದು ರಕ್ಷಿಸಬೇಕು, ಶರೀರವನ್ನ 70 ದಿನ ರಸಾಯನ ದ್ರವ್ಯದಲ್ಲಿ ಅದ್ದಬೇಕು, ಆಮೇಲೆ ಸೆಣಬಿನ ಪಟ್ಟಿಯಿಂದ ಸುತ್ತಿ ಗೋರಿ ಕಾಣಿಸ್ಬೇಕು. ಆದ್ರೆ ಇಷ್ಟೆಲ್ಲ ಜನನಾಯಕನಿಗೆ ಮಾಡೋದು ಸಾಧ್ಯನಾ? ನಮ್ಮದೇನಿದ್ರು ಸುಲಭ ವಿಧಾನ, ಸರಳ ಕ್ರಮ. ಶವಲೇಪನ ಕ್ರಿಯೆಯನ್ನು ನೆರವೇರಿಸೋ ದೇವಸೇವಕನದು ಅನೂಬಿಸ್ ದೇವತೆಯ ಪಾತ್ರ. ಈಗ ನಾನೇ ಆ ಪಾತ್ರವನ್ನು ವಹಿಸ್ತೀನಿ. ಒಸೈರಿಸ್ ದೇವನಿಗೆ ಶವಲೇಪನ ಮಾಡಿದ್ದು ತೋಳರೂಪಿ ಅನೂಬಿಸ್. ನಾನೀಗ ತೋಳದ ಮುಖವಾಡ ತೊಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಮೆನ್ನ ಲೇಪನ ಸಾಮಗ್ರಿಗಳಿದ್ದ ಮೂಲೆಯಿಂದ ತೋಳನ ಮುಖವಾಡವನ್ನು ಎತ್ಕೊಂಡು ತನ್ನ ಮುಖವನ್ನು ಅದರಲ್ಲಿ ಇಟ್ಟು ಅದು ಜಾರಿ ಬೀಳದೆ ಇರೋ ಹಾಗೆ ತಲೆಯ ಹಿಂಬದಿಗಿಂದ ಕುಣಿಕೆಯನ್ನ ಹಾಕ್ಕೊಂತಾನೆ. ಜನ ಕುತೂಹಲದಿಂದ ಮೆನ್ನನನ್ನೇ ನೋಡ್ತಾರೆ. ಮುಖವಾಡದಲ್ಲಿ ಕೊರೆದಿದ್ದ ತೂತುಗಳೇನೆ ಆ ತೋಳದ ಕಣ್ಣುಗಳಾಗಿರುತ್ತೆ. ಅವುಗಳ ಮುಖಾಂತರ ಅವನು ಸಹಪ್ರಯಾಣಿಕರನ್ನ ನೋಡ್ತಾ ಇರ್ತಾನೆ.
ಎಲ್ಲರೂ ಗಂಭೀರವಾಗಿದ್ದಾರೆ. ಸೃಷ್ಟಿಯಾಗ್ತಿರೋ ಅದ್ಭುತ ವಾತಾವರಣದ ಪ್ರೇಕ್ಷಕರು ಇವರು. ನಾನ್ ಬೇಕಾದ್ರೆ ಎಷ್ಟು ಬೇಕಾದ್ರೂ ಅಳಬಹುದು, ಮುಖವಾಡದ ಮರೆಯಲ್ಲಿ ಮನದಣಿಗೆ ನಾನು ಕಣ್ಣೀರು ಸುರಿಸಬಹುದು ಅಂತ ಮೆನ್ನ ಅನ್ಕೊಳ್ತಾನೆ. ಪ್ಟಾ ಸ್ತೋತ್ರವನ್ನ ಪಠನೆ ಮಾಡ್ತಾನೆ. ಸತ್ತವನ ನಾಮೋಚ್ಚಾರ ಮಾಡಿದ್ರೆ ಅವನು ಮತ್ತೆ ಜೀವಂತ ಆಗ್ತಾನೆ ಅಂತ ಹೇಳ್ತಾನೆ. ಭಕ್ತಿಭಾವದಿಂದ ಅರೆ ಮುಚ್ಚಿದ ಕಣ್ಣುಗಳನ್ನು ಅಹೂರ ಅಗಲವಾಗಿ ತೆರೀತಾಳೆ. ಹಿಂದಿನ ರಾತ್ರಿ ಅಂಗಡಿಕಾರನಾದ ಅಪೋಪಿಸಾಯ ಕೂಡ ಇದೇ ಮಾತನ್ನು ಹೇಳಿದ್ನಲ್ವಾ, ದೇವವಾಕ್ಯ ಇದು, ದೇವವಾಕ್ಯ ಅಂತ ಅನ್ಕೊಳ್ತಾಳೆ. ಮೆನ್ನ ಮತ್ತು ಹೇಳ್ತಾನೆ, ಅನೂಬಿಸ್ ದೇವತೆ ಲೇಪ ಕ್ರಿಯೆ ಮಾಡುವಾಗ ಆಗಾಗ ನೀವು ಮೃತನ ನಾಮೋಚ್ಚಾರ ಮಾಡಬೇಕು. ಮೃತನ ನಾಮ ಅಂದ್ರೆ ಆ ಲೋಕದ ಒಡೆಯ ಒಸೈರಿಸ್ನನ್ನ ಸ್ಮರಿಸ್ಬೇಕು ಅಂತ ಹೇಳಿದಾಗ ಎಲ್ರನ್ನು ನಮಗೂ ಮಾಡ್ತೀವಿ ಅಂತ ತಲೆ ಆಡಿಸ್ತಾರೆ. ಅನೂಬಿಸ್ ರೂಪಿಯವನ್ನ ಧರಿಸ್ಕೊಂಡಿದ್ದ ಮೆನ್ನ ಹೇಳ್ತಾನೆ, ಓ ಒಸೈರಿಸ್, ಓ ಒಸೈರಿಸ್ ಅಂತ. ಪುನರುಚ್ಚಾರ ಮುಗಿತಲೆ ಭಟ ಹೇಳ್ತಾನೆ, ಓ ಮೆನೆಪ್ಟ, ಓ ಮೆನೆಪ್ಟ ಅಂತ. ಜನರು ಕೂಡ ಆ ನಾಮೋಚ್ಚಾರಣೆಯನ್ನ ಮಾಡ್ತಾರೆ. ನಿಧಾನವಾಗಿ ಸಾಗ್ತಿದ್ದಂತಹ ಒಂದು ದೋಣಿಯನ್ನ ಹಿಂದಿಕ್ಕೋದು ಅನಿವಾರ್ಯ ಆಗತ್ತಷ್ಟರಲ್ಲಿ. ಆ ದೋಣಿಯಿಂದ ಆದಷ್ಟು ಅಂತರದಲ್ಲೇ ಬಟಾನ ದೋಣಿ ಮುಂದುವರಿತಾ ಇರುತ್ತೆ. ಅದು ಸಮೀಪ ಬಂದಾಗ ಇಲ್ಲಿ ಮೌನವಾಗಿರುತ್ತೆ. ಆ ವೇಳೆಯಲ್ಲಿ ಮೆನ್ನ ಕೂತ್ಕೊಂಡು ಮೊಳಕಾಲುಗಳ ಮಧ್ಯೆ ಆ ತೋಳದ ಮುಖವನ್ನ ಇರಿಸ್ಕೊಂಡು ಕೂತ್ಕೊಂತಾನೆ. ಮುಂದೆ ಎದುರುಗಡೆ ದಿಕ್ಕಿಂದ ಮತ್ತೊಂದು ದಿಕ್ಕಿನಿಂದ ಇನ್ನೊಂದು ದೋಣಿ ಬಂದಾಗ್ಲೂ ಕೂಡ ಬಟಾನ ಅಂಬಿಗರು ಎಚ್ಚರ ವಹಿಸಿ ಅದರಿಂದ ದೂರ ಇರ್ತಾರೆ. ಏಕೆಂದ್ರೆ ಅಲ್ಲಿದ್ದವ್ರಿಗೆ ಇಲ್ಲಿ ನಡೆಯೋ ಕಾರ್ಯಗಳು ಗೊತ್ತಾಗ್ಬಾರ್ದು, ಇಲ್ಲಿರೋರು ಯಾರು ಅಂತಲೂ ಕೂಡ ಗೊತ್ತಾಗ್ಬಾರ್ದು. ಅದಕ್ಕೋಸ್ಕರ ಮುಂದೆ ಜಾಡಿಯಲ್ಲಿದ್ದ ಒಂದು ವಿಸರ್ಜನ ತೈಲದಲ್ಲಿ ಪಿಚುಕಾರವನ್ನ ಅದ್ದಿ ಮೆನ್ನ ಹೇಳ್ತಾನೆ, ಶವವನ್ನ ಸ್ವಲ್ಪ ಪಕ್ಕಕ್ಕೆ ಹೊರಳಿಸ್ಬೇಕು, ಈ ಎಣ್ಣೆ ಗುದದ್ವಾರದಿಂದ ಒಳಗಡೆಗೆ ಹೋಗುತ್ತೆ ಅಂತ ಹೇಳ್ತಾನೆ. ಔಟ ಮತ್ತು ಬೆಕ್ ಅದಕ್ಕೆ ನೆರವಾಗ್ತಾರೆ. ತಣ್ಣಗಾಗಿ ಎಲ್ಲ ಅವಯವಗಳು ಆಗ್ಲೇ ಮರವಾಗ್ತಾ ಇರುತ್ತೆ. ದಹಿಸುವ ಕ್ಷಾರಗುಣದ ಔಷಧೀಯ ತೈಲ ಕರುಳುಗಳ ಮಾರ್ಗವಾಗಿ ಒಳಕ್ಕೆ ಹರಿಯಕ್ಕೆ ಪ್ರಾರಂಭ ಆಗತ್ತೆ. ಮೆನಪ್ಟಾನ ನಾಮೋಚ್ಚಾರಣದ ಹಿನ್ನೆಲೆಯಲ್ಲಿ ಮೆನ್ನ ಬೆಣೆಯನ್ನ ಇರಿಸಿ ತಾಮ್ರದ ಸೂಜಿಯನ್ನ ಸೆಣಬಿನ ದಾರವನ್ನು ಬಳಸಿ ಗುದದ್ವಾರವನ್ನ ಹೊಲಿತಾನೆ. ಬಾಯಿಗೂ ಹೊಲಿಗೆ ಹಾಕ್ತಾನೆ. ಸೆಣಬಿನ ಚಿಂದಿಗಳನ್ನು ಇರಿಸಿ ಮೂಗು ಕಿವಿಗಳನ್ನ ಮುಚ್ಚುತ್ತಾನೆ. ತನಗೆ ಹೊಲಿಗೆ ಹಾಕ್ತಾ ಇದ್ದಾರ ಅನ್ನುವಷ್ಟು ವೇದನೆ ರಾಮರಿಪ್ಟಾಗೆ ಆಗತ್ತೆ. ಆತ ಕೂತ್ಕಡನೆ ಮುಲು ಮುಲು ನರಳ್ತಾನೆ, ಮೌನವಾಗಿ ಗೋಳಾಡ್ತಾನೆ. ಧೂಪ ಪುಡಿಯನ್ನು ಮಾತ್ರ ಆಗಾಗ ಧೂಪ ಪಾತ್ರೆಗೆ ಚೆಲ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬಿಸಿಲು ಏರುತ್ತೆ. ನೆತ್ತಿಯ ನೇರಕ್ಕೆ ಬರ್ತಾನೆ, ಅಂದ್ರೆ ನಡು ಮಧ್ಯಾಹ್ನ ಆಗಿರುತ್ತೆ. ಬಿಸಿಲು ಬಾಡದ ಮೇಲೆ ವಿಸರ್ಜನೆ ಕ್ರಮ ಮಾಡಬೇಕು. ಆ ನಂತರ ಬಾಹ್ಯ ಲೇಪನ ಮಾಡಬೇಕು. ಮುಸ್ಸಂಜೆ ಹೊತ್ತಿಗೆ ದಂಡೆ ಮುಟ್ಬಿಟ್ಟು ಬುತ್ತಿ ಊಟ ಅಂತ ಮೆನ್ನ ಹೇಳ್ತಾನೆ. ಆಗ ಮೆನ್ನ, ನನಗೂ ಹಸಿವಾಗ್ತಾ ಇದೆ, ನಿನ್ನೆ ಮಧ್ಯಾಹ್ನ ಈ ಬಂಧುಗಳು ನೀಡಿದ್ದ ಒಂದು ತುಣುಕು ರೊಟ್ಟಿಯನ್ನು ನನ್ನ ಬಾಯಿಗಿಟ್ಟಿದ್ದೆ ಅಲ್ವಾ ಅಂತ ಅನ್ಕೊಳ್ತಾನೆ. ಸ್ವಲ್ಪ ತಡೆದು ಮತ್ತೆ ಯೋಚನೆ ಮಾಡ್ತಕೋತಾನೆ ಅವನು. ತೋಳದ ಮುಖವಾಡ, ಸದಾಕಾಲ ಇಂಥದ್ದೊಂದು ಮುಖವಾಡವನ್ನು ನಾನು ಹಾಕ್ಕೊಂಡಿರೋದು ಸಾಧ್ಯ ಆಗಿದ್ದಿದ್ರೆ ಅದರಲ್ಲಿ ನಾನು ನಾನಾಗಿರಬಹುದಾಗಿತ್ತು, ಬೇಕಿದ್ದಾಗ ಅಳಬಹುದಾಗಿತ್ತು, ಇಲ್ದಿದ್ದಾಗ ನಗಬಹುದಾಗಿತ್ತು ಅಂತ ಕೂಡ ಮೆನ್ನ ಅನ್ಕೊಳ್ತಾನೆ. ಆ ತೋಳನ ಮುಖವನ್ನು ಹೊತ್ಕೊಂಡೆ ಪಶ್ಚಿಮದ ಕಡೆಗೆ ವಾಲ್ತಾ ಇದ್ದ ರಾನನ್ನ ಅವನು ನೋಡ್ತಾನೆ. ಮೆನ್ನ ಅನ್ಕೊಳ್ತಾನೆ, ಇನ್ನು ಸಮಯ ಆಗ್ತಾ ಬಂತು, ಇನ್ನು ವಿಸರ್ಜನ ಕ್ರಿಯೆ ಮಾಡಬೇಕು ಅನ್ಕೊಳ್ತಾನೆ. ವಿಸರ್ಜನೆ ಹಿಡಿಯೋಕ್ಕೆ ಒಂದು ದೊಡ್ಡ ಮಡಕೆ ಬೇಕು ಅಂತಾನೆ. ದೋಣಿಯ ಸಾಮಾನುಗಳು ಮೂಲೆಯಲ್ಲಿರುತ್ತವೆ, ಅವುಗಳಲ್ಲಿ ಸ್ವಲ್ಪ ದೊಡ್ಡ ಮಣ್ಣಿನ ಮಡಕೆ ಇರುತ್ತೆ. ಭಟ ಅದನ್ನು ತಗೊಂಬಂದು ಮೆನ್ನನ ಕೈ ಕೊಡ್ತಾನೆ. ಬೆಕ್ ಮತ್ತು ಔಟರಿಗೆ ಮೆನ್ನ ಸನ್ನೆ ಮಾಡ್ತಾನೆ. ಅವರು ಶವವನ್ನ ಎತ್ತಿ ಹಿಡಿತಾರೆ. ಗುದದ್ವಾರದ ಕೆಳಗಡೆ ಮಡಕೆಯನ್ನ ಇಡ್ತಾರೆ. ದ್ವಾರದ ಹೊಲಿಗೆಯನ್ನ ಮೆನ್ನ ಬಿಚ್ಚಿ ಬೆಣೆಯನ್ನ ತೆಗಿತಾನೆ. ಸಂಜ್ಞೆಯನ್ನು ಗಮನಿಸಿ ಜನ ಒಸೈರಿಸ್ನ ಮತ್ತು ಮೆನೆಪ್ಟನ ನಾಮೋಚ್ಚಾರ ಪ್ರಾರಂಭ ಮಾಡ್ತಾರೆ. ಗುದದ್ವಾರದ ಮುಖಾಂತರ ಒಂದಿಷ್ಟು ಬಣ್ಣದ ನೀರು ಹೊರಗಡೆಗೆ ಬರುತ್ತೆ. ರಾಮರಿಪ್ಟ ಧೂಪಪಾತ್ರೆಗೆ ಇನ್ನೊಂದಷ್ಟು ಸುಗಂಧ ದ್ರವ್ಯವನ್ನು ಕೂಡ ಎರಚುತ್ತಾನೆ. ಶವದ ಒಡಲಲ್ಲಿ ಗುಡುಗುಡು ಅಂತ ಸದ್ದಾಗತ್ತೆ. ತಮ್ಮ ನಾಯಕ ಮತ್ತೆ ಜೀವಂತ ಆಗ್ತಾ ಇದ್ದಾನ ಅಂತ ಬೆಕ್ ಮತ್ತು ಔಟರ್ಗೆ ಅನ್ಸುತ್ತೆ. ಏನೋ ಸಪ್ಪಳ ಕೇಳಿಸ್ತು ಅಂದ್ಬಿಟ್ಟು ಜನ ಕೂಡ ನಾಮೋಚ್ಚಾರಣವನ್ನ ಹೆಚ್ಚು ಮಾಡ್ತಾರೆ. ಒಳಗಡೆಯಿಂದ ಗುದದ್ವಾರಕ್ಕೆ ಅಡ್ಡ ಬಂದದ್ದೇನೋ ಪಕ್ಕಕ್ಕೆ ಸರಿದ ತಕ್ಷಣ ಜಠರ ಕರುಳುಗಳು ಬೆಂದು ರೂಪುಗೊಂಡಿದ್ದ ಒಂದು ಘನದ್ರವ ಮಿಶ್ರಣ ತೂಬುಗಟ್ಟಿ ಹೊರಗಡೆ ಹರಿಯಕ್ಕೆ ಶುರು ಆಗತ್ತೆ. ಮೆನ್ನನನ್ನ ಸಮೀಪಿಸಿ ಭಟ ಕೇಳ್ತಾನೆ, ಇನ್ನೂ ಒಂದ್ ಪಾತ್ರೆ ಬೇಕಾಗುತ್ತಾ? ಇಲ್ವಲ್ಲ, ಏನ್ ಮಾಡೋಣ ಅಂದಾಗ ಬೇಡ ಬೇಡ, ಇದು ಸಾಕಾಗತ್ತೆ ಅಂತ ಮೆನ್ನ ಹೇಳ್ತಾನೆ. ಅಷ್ಟೊತ್ತಿಗೆ ಶರೀರದಿಂದ ದ್ರಾವಕ ಹೊರಗಡೆಗೆ ಬರೋದು ನಿಲ್ಲತ್ತೆ. ತುಂಬಿದ್ದ ಪಾತ್ರೆಯನ್ನು ಮೆನ್ನ ನದಿಯಲ್ಲಿ ತೇಲ್ಬಿಡ್ತಾನೆ. ಅವನು ಹೇಳ್ತಾನೆ, ನಮ್ಮನ್ನ ಹಿಂಬಾಲಿಸಿ ಬರೋ ದೋಣಿಗಳು ಈ ಪಾತ್ರೆಯನ್ನ ನೋಡದೆ ಇರೋದೇ ಮೇಲು ಅಂತ ಹೇಳ್ಬಿಟ್ಟು ಒಂದು ಈಟಿ ಕೊಟ್ಟಿದ್ನಲ್ಲ ನಿನಗೆ, ಅದನ್ನು ಕೊಡು ಅಂತ ಕೇಳ್ತಾನೆ. ಭಟ ಈಟಿಯನ್ನು ಎತ್ತಿ ಕೊಡ್ತಾನೆ. ಮೆನ್ನ ಅದರ ಮೊನೆಯಿಂದ ಮೊಡಕೆಯನ್ನ ಚುಚ್ಚು ಚುಚ್ಚು ಹೊಡಿತಾನೆ. ಅದ್ರೊಳಗಡೆ ಇರೋದೆಲ್ಲ ನೀರಿನ ಪಾಲಾಗತ್ತೆ. ನಾಮೋಚ್ಚಾರ ಒಂದು ಕ್ಷಣ ಜಯಘೋಷವಾಗತ್ತೆ, ಮರುಕ್ಷಣವೇ ಮತ್ತೆ ರೋಧನವಾಗಿ ಮಾರ್ಪಾಟಾಗತ್ತೆ. ರಾಮರಿಪ್ಟ ಕೂಡ ಮೌನವಾಗಿ ಕಂಬನಿ ಸುರಿಸ್ತಾನೆ. ಕಿವವ ಬೇಕಲ್ಲ ಅಂತ ಅನ್ನೋ ಮಾತು ಕೇಳಿ ಬಟಾನ ಬಿಟ್ಟು ಉಳಿದವರೆಲ್ರಿಗೂ ಕೂಡ ಆಶ್ಚರ್ಯ ಆಗತ್ತೆ. ಕಿವವ ಅನೂಬಿಸ್ ದೇವತೆಗೆ ಬೇಕಾ ಕುಡಿಯೋಕೆ ಅನ್ಕೊಳ್ತಾನೆ. ಬುತ್ತಿಗಳನ್ನು ಇಟ್ಟ ಕಡೆ ಕಿವವ ತುಂಬಿದ್ದ ದೊಡ್ಡ ಚೀಲ ಇರುತ್ತೆ. ಅಹೂರ ಅದನ್ನೆತ್ತಿ ಹಿಡಿತಾಳೆ. ವಿಸರ್ಜನ ತೈಲ ಬಳಸಿದ ಮೇಲೆ ಖಾಲಿಯಾಗಿದ್ದ ಜಾಡಿಗೆ ಮೆನ್ನ ಕಿವವನ್ನ ಬಗ್ಗಿಸ್ಕೊಳ್ತಾನೆ. ಪಿಚಕಾರಿ ಉಪಯೋಗಿಸಿ ಆ ಕಿವವನ್ನ ತೆರವಾಗಿದ್ದ ಒಡಲಿನ ಪ್ರದೇಶಕ್ಕೆ ಗುದದ್ವಾರದ ಮುಖಾಂತರ ತಳ್ತಾನೆ. ಮತ್ತೊಮ್ಮೆ ಬೆಣೆಯನ್ನ ಇಡ್ತಾನೆ. ದ್ವಾರವನ್ನ ಹೊಲಿಗೆ ಹಾಕಿ ಮುಚ್ತಾನೆ. ಮುಂದೆ ಮೆನ್ನನ ಸೂಚನೆಯಂತೆಯೇ ಬೆಕ್ ಮತ್ತು ಔಟ್ ಶವದ ಮೈಗೆ ರಾಳವನ್ನು ಬಳೀತಾರೆ. ಕಾಲುಗಳಿಗೆ, ಕೈಗಳಿಗೆ, ರುಂಡ ಮುಂಡುಗಳಿಗೂ ಒಂದೊಂದಾಗಿ ಸೆಣಬಿನ ಪಟ್ಟಿಯನ್ನು ಮೆನ್ನ ಬಿಗಿಯಾಗಿ ಸುತ್ತಾನೆ. ಮುಖದ ಆಕಾರ ರೂಪ ಒಂದಿಷ್ಟು ಬದಲಾಗದೇ ಇರೋ ಹಾಗೆ ಪಟ್ಟಿಯನ್ನು ಅಂಟಿಸ್ತಾನೆ. ಇಷ್ಟಾದ ಮೇಲೆ ಮೆನ್ನ ತನ್ನ ಮುಖವಾಡವನ್ನು ಬಿಚ್ಚಿ ಕೆಳಗಿಡ್ತಾನೆ. ನಾನೀಗ ಅನುಬಿಸಲ್ಲ, ಕಿರಿಯ ದೇವಸೇವಕ ಮೆನ್ನ ನಾನು, ಮುಖವಾಡದ ರಕ್ಷಣೆ ಇಲ್ಲದೆ ಇರೋವನು ನಾನು. ಇನ್ನು ಅನುಬಿಸ್ ಪಾತ್ರ ನೀರಾನೆ ಪ್ರಾಂತ್ಯ ತಲುಪಿದ ಮೇಲೆ ಅದು ನಾಯಕರನ್ನ ಗೋರಿಗೆ ಕಳಿಸುವಾಗ ಅಂತಾನೆ. ಆ ಪ್ರಯಾಣಿಕರಲ್ಲಿ ಒಬ್ಬನಾಗಿ ಮೆನ್ನ ಇರ್ತಾನೀಗ. ಆದ್ರೂ ಅವರೆಲ್ಲರಿಗಿಂತ ಭಿನ್ನನಾದವನವನು. ಸಾವು ಮತ್ತು ಮರುಹುಟ್ಟುಗಳಿಗೆ, ದೇವದೇವತೆಗಳಿಗೆ ಹತ್ತಿರವಾಗಿದ್ದ ಈ ಅಯ್ಯನ ಬಗ್ಗೆ ಜನರಿಗೆಲ್ಲ ವಿಪರೀತ ಗೌರವ ಉಂಟಾಗುತ್ತೆ. ಇಷ್ಟೊತ್ತಿಗೆ ಮೆನ್ನ ಸಾಕಷ್ಟು ಬಳಲಿರ್ತಾನೆ. ಬಿಸಿಲು ಮಾಯ ಆಗಿ ಮುಸ್ಸಂಜೆಯ ಗಾಳಿ ತಂಪನ್ನು ತಂದಿರುತ್ತೆ. ದೋಣಿಯ ಹೊರಗಡೆ ಅಂಗೈಗಳನ್ನ ಇಳಿಬಿಟ್ಟು ನದಿಯಿಂದ ನೀರನ್ನು ಎತ್ಕೊಂಡು ಆತ ಮುಖಕ್ಕೆ ರಾಚ್ಕೊಳ್ತಾನೆ. ರಾಮಿರಿಪ್ಟಾನ ಹತ್ರ ಕೂತ್ಕೊಂಡು ರಕ್ಷಿತ ಶವವನ್ನ ದಿಟ್ಟಿಸಿ ನೋಡ್ತಾನೆ. ಬಟ ಮೆನ್ನನ್ ಜೊತೆಗೆ ಹೇಳ್ತಾನೆ, ಅಯ್ಯ ದೋಣಿ ನಿಲ್ಸೋಣ ಬುತ್ತಿ ಊಟಕ್ಕೆ ಅಂದ್ರಲ್ವಾ ಅಂದಾಗ, ಹಾ ಈಗ ನಿಲ್ಲಿಸ್ಬೋದು ಅಂತ ಮೆನ್ನ ಹೇಳ್ತಾನೆ. ಅಂಬಿಗರು ದೋಣಿಯನ್ನು ದಡ ಮುಟ್ಟಿಸ್ತಾರೆ. ಮೆನ್ನ ನೀರಲ್ಲಿಳಿದು ಸ್ನಾನ ಮಾಡ್ತಾನೆ. ಕೈ ಕಾಲು ಅತ್ತಿತ್ತ ಆಡಿಸಿ ಓಡಾಡಿ ಆ ನಂತರ ದೋಣಿ ಹತ್ರಕ್ಕೆ ಬಂದಾಗ ಹೇಳ್ತಾನೆ, ನಾನು ಎಷ್ಟೋ ಶವಗಳನ್ನ ನೋಡಿದ್ದೀನಿ, ಆದ್ರೆ ಇಷ್ಟೊಂದು ಪ್ರಶಾಂತವಾದ ಮುಖಮುದ್ರೆ ಇರೋಂತಹ ಶವ ನೋಡಿರೋದು ಇದೇ ಮೊದಲು. ಯಾವ ಪೆರೋ ಸಾಟಿ ಈ ಜನನಾಯಕನ್ಗೆ ಹೇಳಿ. ಈ ನಾಯಕ ಸಮಾಜ ಕಟ್ಟಕ್ಕೆ ಅಂತ ಹೊರಟವರು. ಪೆರೋ, ಮಹಾ ಅರ್ಚಕ, ಅಮಾತ್ಯರ ಬಗ್ಗೆ ಐಗುಪ್ತ ಸಮಾಜವನ್ನು ಕುರಿತು ತೀರ್ಪು ಕೊಟ್ಟವ್ರು ಇವರು. ಇವರನ್ನ ನೋಡಿದ್ದೀನಿ, ಇವ್ರ ಜೊತೆ ಮಾತಾಡಿದ್ದೀನಿ ಅಂತಲೇ ನನಗೆ ಹೆಮ್ಮೆ. ನೀವು ಇವ್ರ ಜೊತೆಗೆ ದುಡಿದವರು, ನೀವಿನ್ನೂ ಮಹಾ ಅದೃಷ್ಟವಂತರು ಅಂತ ಹೇಳ್ತಾನೆ. ಇನ್ನು ಬುತ್ತಿ ಹಂಚೋ ಹೊಣೆ ಅಹೂರಳದಾಗಿರುತ್ತೆ. ಪ್ರಯಾಣದ ದಿನಗಳಿಗೆ ಸಾಕಾಗುವಷ್ಟು ಕಾಯ್ದಿರಿಸಿ ಅವಳು ಬುತ್ತಿ ವಿತರಣೆಗೆ ಸಿದ್ಧಳಾಗ್ತಾಳೆ. ಗೋರಿ ತಲುಪೋವರೆಗೂ ನಾಯಕರು ಉಣ್ಣೋದಿಲ್ಲ. ಅವರು ಮಗ್ಗಲಲ್ಲಿ ಅವ್ರಿಗೆ ಪ್ರಿಯವಾದದನ್ನ ಇಟ್ಟರೆ ಸಾಕು. ಸಹಚರರು ಎಂದೂ ಉಪವಾಸ ಇರಬಾರದು. ನಾವು ಉಣ್ಣದೆ ದೇಹವನ್ನು ದಂಡಿಸಿದ್ರೆ ಅವ್ರಿಗೆ ಅಸಮಾಧಾನ ಆಗತ್ತೆ. ರಾಮಿರಿ, ನೀನು ಊಟ ಮಾಡ್ಬೇಕಪ್ಪ, ದೇವಸೇವಕನಾದ ನಾನು ಊಟ ಮಾಡ್ಬೇಕು ಅಂತ ಮೆನ್ನ ಹೇಳ್ತಾನೆ. ಬಟ ಗಟ್ಟಿಯಾಗಿ ಹೇಳ್ತಾನೆ, ಅಣ್ಣನಿಗೆ ಇಷ್ಟವಾದದ್ದು ರೊಟ್ಟಿ ಮತ್ತು ಒಣಗಿರೋ ಮೀನಿನ ಉಪ್ಪೇರಿ ಅಂದಾಗ ಅದು ಅಹೂರಾಗೂ ಗೊತ್ತಿರುತ್ತೆ. ಅವಳು ಈಗಾಗಲೇ ಆಹಾರವನ್ನ ಎಲೆಯಲ್ಲಿ ಇಟ್ಟಿರ್ತಾಳೆ. ನೀನೇ ಕೊಡು ತಂಗಿ ಅಂತ ಭಟ ಹೇಳ್ತಾನೆ. ತಗ್ಗಿದ ಧ್ವನಿಯಲ್ಲಿ ಅಹೂರ ಹೇಳ್ತಾಳೆ, ನೀನು ಬಾ ಅಣ್ಣ ಅಂತ. ಅವರಿಬ್ರು ದೋಣಿಯನ್ನು ಹತ್ತಾರೆ. ಮೆನಪ್ಟಾನ ರಕ್ಷಿತ ಶವದ ಪಕ್ಕದಲ್ಲಿ ಆಹಾರವನ್ನ ಇಡ್ತಾರೆ. ಉಳಿದವ್ರಿಗೆ ಅವಸರದ ಬುತ್ತಿ ಊಟ, ಎರಡೆರಡು ಗುಟುಕು ಕಿವವ ಎಲ್ಲ ಸಿಕ್ಕತ್ತೆ. ಇತರರ ಜೊತೆಗೆ ರಾಮರಿಪ್ಟನು ಈರುಳ್ಳಿಯನ್ನು ಕಚ್ಕೊಂಡು 2-3 ಚೂರು ರೊಟ್ಟಿಯನ್ನು ತಿಂತಾನೆ.
ಇನ್ನು ಮತ್ತೆ ಹಾಯಿಯನ್ನು ಹರಡಿಕೊಂಡು ದೋಣಿ ನೀರಾನೆ ಪ್ರಾಂತ್ಯದ ಕಡೆಗೆ ಹೊರಡುತ್ತೆ. ಅಂಬಿಗರಿಗೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಸಿಕ್ಕತ್ತೆ. ಆ ಪ್ರಯಾಣಿಕರಲ್ಲಿ ಹೆಚ್ಚಿನವರು ಹುಟ್ಟು ಹಾಕೋ ಅನುಭವ ಇದ್ದವರೇ ಇರ್ತಾರೆ. ಹಾಗಾಗಿ ಮೊದಲಿದ್ದ 4 ಜನದ ಬದಲಿಗೆ ಇನ್ನು ಉಳಿದ 4 ಜನ ಅಂಬಿಗರಾಗಿ ನಿಂತ್ಕೊಂತಾರೆ. ಇದು ಇರುಳು, ವೇಗಕ್ಕೆ ಇದು ಅಡ್ಡಿನೇ ಅಲ್ಲ. ಆದ್ರೆ ಎಷ್ಟೊತ್ತಿಗೋ ಒಂದ್ಸಲ ಎದುರುಗಡೆಯಿಂದ ಬರೋ ದೋಣಿ ಬಗ್ಗೆ ಕಾಣದ ಕತ್ತಲೆಯಲ್ಲಿ ಹೆಚ್ಚು ಎಚ್ಚರ ವಹಿಸ್ಬೇಕಾಗತ್ತೆ. ಈಗ ಸಂವೇದನೆ ಅನ್ನೋದು ವೈಯಕ್ತಿಕವಲ್ಲ, ಸಾಮುದಾಯಿಕವಾಗಿರುತ್ತೆ. ಎಲ್ಲರ ಯೋಚನೆ ಮತ್ತು ವಿಚಾರಗಳು ಒಂದೇ ಆಗಿರುತ್ತೆ. ಮರುಹುಟ್ಟು ಪಡೀಲಿರುವ ಮೆನಪಟ ಅಣ್ಣನ ಜೊತೆಗೆ ಸುರಕ್ಷಿತವಾಗಿ ತಾವು ಬೇಗ ಊರು ಸೇರ್ಬೇಕು. ಅಲ್ಲೇನು ಅಂತ ಅನ್ಕೊಂತಿರ್ತಾರೆ. ಆಗ ಭಟ್ಟ ಹೇಳ್ತಾನೆ, ಇಷ್ಟೊತ್ತಿಗೆ ಮಹಾ ಅರ್ಚಕರ ತಂಡ ಮತ್ತು ದಂಡು ಇಷ್ಟು ತಲುಪಿರಬಹುದಲ್ವಾ ಅಂತ ಹೇಳಿದಾಗ ಹಾ ಅಂತ ಮೆನ್ನ ಹೇಳ್ತಾನೆ. ನಮ್ಮನ್ನ ಅವರು ಹಿಂದಕ್ಕಿಡೋಕ್ ಸಾಧ್ಯ ಇಲ್ಲ. ಅವರು ಹಿಂದ್ಗಡೆಗೂ ಆದ್ರೂ ಕೂಡ ನಾವು ಹಿಂದೂ ನೋಡ್ಕೊಂಡು ಹೋಗ್ತಾ ಇರ್ಬೇಕು, ಸರದಿಯಲ್ಲಿ ನಾವು ಕಾವಲು ಕೂತ್ಕೋಬೇಕು ಅಂತ ಹೇಳ್ತಾನೆ ಭಟ. ಹೌದು ಭಟ ಅಣ್ಣ, ನಾನು ನಿನ್ನೆ ರಾತ್ರಿ ನಿದ್ದೆ ಮಾಡಿದ್ದೀನಿ, ಇವತ್ತು ನಿಮ್ ಸರದಿ, ನಾನು ಎಚ್ಚರಿಕೆ ಇರ್ತೀನಿ, ಹುಟ್ಟು ಹಾಕೋರನ್ನ ನನ್ನನ್ನ ಬಿಟ್ಟು ಉಳಿದವರೆಲ್ಲ ನಿದ್ದೆ ಮಾಡಿ ಅಂತ ಮೆನ್ನ ಹೇಳ್ತಾನೆ. ಅಯ್ಯ, ನಾನ್ ದೋಣಿಕಾರ ಅಂತ ಭಟ ಹೇಳ್ತಾನೆ. ಇಲ್ಲ ಅಂತ ನಾನಿಲ್ಲಪ್ಪ ಹೇಳ್ದೆ, ನಾನು ಕೇವಲ ಕಾವಲುಗಾರ ಅಷ್ಟೇನೆ. ನೀರಾನೆ ಪ್ರಾಂತ್ಯದ ದೋಣಿ ಬರುತ್ತೇನೋ ಅಂತ ಮೆಂಫಿಸಲ್ಲಿ ಹಗಲು ರಾತ್ರಿ ಕಾದಿದ್ದೆ ನಾನು, ಹೌದು ಅಲ್ವಾ ಅಂತ ಮೆನ್ನ ಹೇಳಿದಾಗ, ಹೌದು ಮೆನ್ನಯ್ಯ, ಆಯ್ತು, ನಾನು ಸೋತೆ, ನೀವು ಹೇಳಿದಾಗ್ಲೇನೆ ಆಗ್ಲಿ, ಈ ರಾತ್ರಿ ಮಟ್ಟಿಗೆ ನಾನು ಒಪ್ಕೊಳ್ತೀನಿ, ನಾಳೆಯಿಂದ ಕತ್ಲಲ್ಲಿ ಕಾಯೋದು ಹುಟ್ಟು ಹಾಕೋದು ಎರಡೂ ನನ್ನ ಕೆಲಸ ಅಂತ ಭಟ ಹೇಳ್ತಾನೆ. ತಂಗಾಳಿಗೆ ಇತರರ ಕಣ್ಣುಗಳು ಮುಚ್ಕೊಳ್ತಾ ಇದ್ದಾಗೆ ಮೆನ್ನ ಆಕಾಶವನ್ನ ದೃಷ್ಟಿಸಿ ನಕ್ಷತ್ರಗಳನ್ನ ಗುರುತಿಸಕ್ಕೆ ಪ್ರಾರಂಭ ಮಾಡ್ಕೊಳ್ತಾನೆ. ನಕ್ಷತ್ರಗಳ ಬಗ್ಗೆ ತನಗೆ ಗೊತ್ತಿರೋದು ಬಹಳ ಸ್ವಲ್ಪ ಅಂತ ಅವನಿಗೆ ಅನ್ಸಕ್ ಶುರು ಆಗುತ್ತೆ. ಆದ್ರೂ ಕೂಡ ಅವುಗಳ ಎಣಿಕೆಯನ್ನು ಪ್ರಾರಂಭ ಮಾಡ್ತಾನೆ. ಅದು ಬೇಸರವಾಗುತ್ತೆ. ಹಿಂದಿನಿಂದಲೋ ಮುಂದಿನಿಂದಲೋ ಬರೋ ದೋಣಿಗಳ ಸದ್ದಿಗೆ ಕಿವಿಯನ್ನ ಕೊಡ್ತಾ ಇರ್ತಾನೆ. ಮೆನಪ್ಟಾನ ಲೇಪಿತ ಶವ ನಕ್ಷತ್ರಗಳ ಬೆಳಕಿನಲ್ಲಿ ಬೆಳ್ಳಗೆ ಶುಭ್ರವಾಗಿ ಕಾಣಿಸ್ತಿರುತ್ತೆ. ನೀಲ ನದಿಯ ತಟದಲ್ಲಿ ನಾಯಕನನ್ನ ನಾನು ಮೊದಲ ಸಲ ಕಂಡಿದ್ದನ್ನ ಅವನು ನೆನೆಸ್ಕೊಳ್ತಾನೆ. ಆ ರಾತ್ರಿ ನಾನು ಹಾಡು ಹೇಳ್ತಾ ಕೂತ್ಕೊಂಡಿದ್ದೆ, ಇಂದು ಯಾರೊಡನೆ ನಾನು ಮಾತಾಡ್ಲಿ ಅಂತ. ಮೆನಪ್ಟಾನನ್ನ ನೋಡಿದ್ಮೇಲೆ ಈ ಹಾಡಿನ ಹಾಡೋದ್ ಬೇಡ, ನನಗೆ ಯಾರ ಜೊತೆ ಮಾತಾಡ್ಬೇಕಾಗಿತ್ತೋ ಆ ವ್ಯಕ್ತಿ ಸಿಕ್ಕಿದ್ದಾರೆ ಅಂತ ಅನ್ಸಿತ್ತಲ್ವಾ. ಮೆನಪ್ಟ ಹೋದ್ಮೇಲೂ ಕೂಡ ಅದನ್ನು ಮತ್ತೆ ಹಾಡ್ಬೇಕು ಅಂತ ನನಗೆ ಅನ್ನಿಸ್ತಿಲ್ಲ. ರಾಜಧಾನಿಯಲ್ಲೇ ಉಳ್ಕೊಂಡಿದ್ರೆ ನಾನು ಈ ಹಾಡನ್ನು ಹಾಡ್ಬೇಕಾಗಿತ್ತೇನೋ, ಅಥವಾ ನೀಲ ನದಿಯ ಗರ್ಭಕ್ಕೆ ಇಳಿಬೇಕಾಗಿತ್ತೇನೋ. ಇನ್ನು ಯಾರೊಡನೆ ನಾನು ಮಾತಾಡ್ಲಿ ಅಂತ ಚಿಂತೆ ಮಾಡೋದೇ ಬೇಡ, ಏಕೆಂದ್ರೆ ಇವರೆಲ್ಲ ನನ್ನವರು. ಈ ನಾಯಕನ ಪ್ರಾಂತ್ಯದ ಎಲ್ಲರ ಜೊತೆಗೂ ಅವರು ಒಂದು ಬಂಧು ಬಳಗದ ಜೊತೆಗೆ ನಾನು ಇರಬಹುದು ಅಂತ ಕೂಡ ಮೆನ್ನ ಅನ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ.